ಅನ್ನ ಪಾಸ್ ಮಾಡಬೇಕಾಗ್ತದೆ. ನೀಟನ್ನ ಪಾಸ್ ಮಾಡಬೇಕು ಅಂತಾದ್ರೆ ಆ NEET EXAM ಅನ್ನು ಕಂಡಕ್ಟ್ ಮಾಡಲಿಕ್ಕೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂತೇಳಿ ಒಂದು ಏಜೆನ್ಸಿಯನ್ನ ಸರ್ಕಾರ ಮಾಡಿದೆ. ಆ ಏಜೆನ್ಸಿ ಕೈಗೊಂಡಿರ್ತಕ್ಕಂಥ ಈ ಪರೀಕ್ಷೆ ಯಾವ ರೀತಿ ಸ್ಕ್ಯಾಮ್ ಅನ್ನ ಮಾಡಿದೆ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಾಗಿದೆ. ಆದ್ರೆ ನೀವು ಒಂದಷ್ಟು ಗಂಭೀರವಾಗಿ ಯೋಚನೆ ಮಾಡಿ. ಇವತ್ತು ಎರಡ್ ಸಾವಿರದ ಇಪ್ಪತ್ತನೇ ಸಾಲಿನಲ್ಲಿ ಒಬ್ಬ ಔಟ್ ಆಫ್ ಔಟ್ ಮಾರ್ಕ್ ಅನ್ನು ತೆಗಿತಾನೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಬ್ಬರು ತೆಗಿತಾರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂವರು ತೆಗಿತಾರೆ. ಆದ್ರೆ ಇವತ್ತು ಈ ದೇಶದಲ್ಲಿ ಅರವತ್ತು ಏಳು ಜನ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕಗಳನ್ನ ಪಡೆದಿರ್ತಕ್ಕಂಥದ್ದೇ ಮೇಲ್ನೋಟಕ್ಕೆ ಬಾರಿ ದೊಡ್ಡ ಅನುಮಾನ ಕಾಡ್ತಾ ಇದೆ. ಮತ್ತು ಹರಿಯಾಣದ ಒಂದೇ ಸೆಂಟರ್ನಲ್ಲಿ ಆರಕ್ಕೂ ಹೆಚ್ಚು ಜನ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕಗಳನ್ನ ಪಡೆದಿದ್ದಾರೆ. ಇಲ್ಲಿ ಪ್ರಶ್ನೆ ಏನಂದ್ರೆ, ಸುಪ್ರೀಂ ಕೋರ್ಟ್ ಹೇಳಿದೆ, NEET EXAM ನಲ್ಲಿ ನಡೀತಕ್ಕಂಥ ಅಕ್ರಮಗಳನ್ನ ಝೀರೋ ಪಾಯಿಂಟ್ ಝೀರೋ ಝೀರೋ ಒಂದನ್ನು ಸಹಿತ ನಾವು ಟಾಲರೇಟ್ ಮಾಡೋದಿಲ್ಲ. ಯಾಕೆ? ನಮಗೆ ಡಾಕ್ಟರ್ಸ್ಗಳು ತಯಾರಾದವನು ನಾವು ನಾಳೆ ತಲೆನೋವು ಅಂತ ಹೋದ್ರೆ ತಲೆನೋವಿಗೆ ಔಷಧಿ ಕೊಡೋನೇ ಆಗ್ಬೇಕು. ತಲೆನೋವು ಅಂತ ಹೋದಾಗ ಹೊಟ್ಟೆ ನೋವಿಗೆ ಔಷಧಿ ಕೊಡ್ತಕ್ಕಂಥ ಡಾಕ್ಟರ್ಗಳು ನಮಗೆ ಬೇಕಾಗಿಲ್ಲ. ಇದು ದೇಶದ ಭವಿಷ್ಯದ ಪ್ರಶ್ನೆ. ಇವತ್ತು ಹಣ ಇರ್ತಕ್ಕಂಥವ್ರು ಲಂಚವನ್ನು ಕೊಟ್ಟು ಕೆಲವು ಪ್ರೈವೇಟ್ ಕೋಚಿಂಗ್ ಸೆಂಟರ್ಗಳ ಪ್ರಭಾವದಿಂದ ಎಕ್ಸಾಮ್ಸ್ ಗಳನ್ನ ಪಾಸಾಗಿ ಬಂದ್ರೆ ಅವರು ನಾಳೆ ಎಂತಹ ವೈದ್ಯರುಗಳಾಗಿ ಸಮಾಜಕ್ಕೆ ಬರ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ನಡುವೆ ಒಬ್ಬ ಪ್ರತಿಭಾನ್ವಿತ ಇದ್ರೆ, ಆತನಿಗೆ ಬಡತನ ಇದ್ರೆ, ಲಂಚವನ್ನು ಕೊಡ್ಲಿಕ್ಕೆ ಆಗದೆ ಇದ್ರೆ, ಕೋಚಿಂಗ್ ಸೆಂಟರ್ಗಳ ಮುಖೇನ ಏಜೆನ್ಸಿಯನ್ನು ಬುಕ್ ಮಾಡೋಕ್ಕಾಗದೇ ಇದ್ರೆ, ಅವರು ಕ್ವಾಲಿಫೈ ಆಗದೆ ಹೋದ್ರೆ ಇವತ್ತು ಈ ಸಮಾಜಕ್ಕೆ ಬೀರ್ತಕ್ಕಂಥ ಬಾರಿ ದೊಡ್ಡದಾದಂತ ದೋಖ ಆಗುತ್ತೆ, ದ್ರೋಹ ಆಗುತ್ತೆ. ಆದ್ರಿಂದ ಹೇಳ್ತೇನೆ, ಯಾವುದೇ ಪರೀಕ್ಷೆಯಲ್ಲಿ ನಡೀತಕ್ಕಂತಹ ಈ ಅಕ್ರಮ ಇದೆಯಲ್ಲ, ಇದನ್ನ ಭಯೋತ್ಪಾದನೆ ಅಂತೇಳಿ ನಾವು ಕನ್ಸಿಡರ್ ಮಾಡಬೇಕು. ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದ್ಮೇಲೆ ಕೇಂದ್ರ ಸರ್ಕಾರ ಸ್ವಲ್ಪ ಎಚ್ಚೆತ್ಕೊಂಡ್ಬಿಟ್ಟಿದೆ. ಎಚ್ಚೆತ್ಕೊಂಡು ಏನ್ ಹೇಳ್ತಾ ಇದೆ, ನಾವು ಎಕ್ಸಾಮ್ ಅನ್ನ ರೀಕಂಡಕ್ಟ್ ಮಾಡ್ತಾ ಇದೀವಿ ಅಂತ. ಇಲ್ಲಿ ಪ್ರಶ್ನೆ ಇರೋದು, ಇವರು ಮಾಡ್ತಕ್ಕಂಥ ಅಕ್ರಮ ಬೇಜವಾಬ್ದಾರಿಯ ಕಾರಣಕ್ಕಾಗಿ ವಿದ್ಯಾರ್ಥಿಗಳ ಬದುಕು ಬಯಲಿಗೆ ಬೀಳಬಾರ್ದು, ವಿದ್ಯಾರ್ಥಿಗಳ ಬದುಕು ಬೀದಿಗೆ ಬೀಳಬಾರ್ದು. ನೆನಪಿಟ್ಕೊಳ್ಬೇಕಾದ ಸಂಗತಿ ಏನು ಅಂತಂದ್ರೆ, ನಾವು ಇವತ್ತು ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿದೆ. ಇವತ್ತು NSUI ನೇತೃತ್ವದಲ್ಲಿ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಅಥವಾ ಇನ್ನುಳಿದ ಎಸ್ಎಫ್ಐ ಅಂತಹ ವಿದ್ಯಾರ್ಥಿ ಸಂಘಟನೆಗಳು, ಬೇರೆ ಬೇರೆ ವಿದ್ಯಾರ್ಥಿ ಸಂಘಟನೆಗಳು ಸಹಿತ ನಿಮ್ಮ ನಮ್ಮೆಲ್ಲರ ಪರವಾಗಿ ಧ್ವನಿಯನ್ನು ಎತ್ತಿದ್ದಾವೆ. ನಾನು ಈ ಸಂದರ್ಭದಲ್ಲಿ ಪ್ರಶ್ನೆಯನ್ನು ಮಾಡ್ತೇನೆ, ಬೇಕಾದ್ದು ಬೇಡದ್ದು ಎಲ್ಲ ವಿಚಾರಕ್ಕೂ ಬೀದಿಗೆ ಬರ್ತಾ ಇದ್ದಂತಹ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ನೀಟ್ ವಿಚಾರದಲ್ಲಿ ಯಾಕೆ ಮೌನವಾಗಿ ಕೂತಿದೆ ಅನ್ನೋದನ್ನ ಉತ್ತರವನ್ನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರು ಮತ್ತು ಮುಖಂಡರುಗಳು ಕೊಡಬೇಕು ಅಂತ ಕೇಳ್ಕೊತೇನೆ. ಅದೇ ರೀತಿಯಾಗಿ ಮಣಿಪುರದಲ್ಲಿ ಘಟನೆ ನಡೆದ ಎರಡು ವರ್ಷದ ಮೇಲೆ ಮೋಹನ್ ಭಾಗವತ್ ಅವರಿಗೆ ಎಚ್ಚರ ಆಗಿದೆ. ಅವರಿಗೂ ನೆನಪು ಮಾಡ್ಕೋತಿದ್ದೀನಿ, ನೀಟಲ್ಲಿ ಸ್ಕ್ಯಾಮ್ ನಡೆದಿದೆ. ಮೋಹನ್ ಭಾಗವತ್ ಅವರೇ, ನಿಮ್ಮ ಪಕ್ಷದವರಿಗೆ ಸಾಧ್ಯವಾದ್ರೆ ಬುದ್ಧಿವಾದ ಈಗಲೂ ಹೇಳ್ತಕ್ಕಂಥ ಧೈರ್ಯವನ್ನ ನೀವು ತೋರಿಸಬೇಕು ಅಂತ ಧರ್ಮೇಂದ್ರ ಪ್ರಧಾನ್ ಬಗ್ಗೆ ಜಾಕೀರ್ ಮಾತಾಡೋದನ್ನು ಕೇಳಿದೆ. ಇವತ್ತು ಧರ್ಮೇಂದ್ರ ಪ್ರಧಾನ್ ಅವರು ಜವಾಬ್ದಾರಿ ತಗೋಬೇಕು. ನಮ್ಮ ನಿಮ್ಮೆಲ್ಲರ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿ ಅವರು ಸಹಿತ ಇದಕ್ಕೆ ಮಧ್ಯಪ್ರವೇಶವನ್ನು ಮಾಡಬೇಕು. ಪ್ರವೇಶವನ್ನು ಮಾಡೋಕೆ ಮೂಲಕ ನ್ಯಾಯ ಕೊಡಿಸಬೇಕು. ನೀವು ವಿದ್ಯಾರ್ಥಿಗಳೇನು ಹೋರಾಟ ಮಾಡಿದಿರಿ, ಇದು ನಿಮಗಾಗೆ ನೀವು ಹೋರಾಟ ಮಾಡಿ ಅಂತ ಗೆಳೆಯರೇ ಜಾಕೀರ್ ಹೇಳಬಾರ್ದು. ಸಮಾಜಕ್ಕಾಗಿ ಧ್ವನಿಯನ್ನ ಎತ್ತಬೇಕು, ಕೇವಲ ಇವರುಗಳ ಭವಿಷ್ಯಕ್ಕಾಗಿ ಅಲ್ಲ. ಅದೇ ರೀತಿ ಯೋಚನೆಯನ್ನ ಗಾಂಧಿ ಮಾಡಿದ್ರೆ, ಭಗತ್ ಸಿಂಗ್ ಮಾಡಿದ್ರೆ, ಅಂಬೇಡ್ಕರ್ ಮಾಡಿದ್ರೆ, ಸುಭಾಷ್ ಚಂದ್ರ ಬೋಸ್ ಮಾಡಿದ್ರೆ ನಮಗೆ ಸ್ವಾತಂತ್ರ್ಯ ಸಿಗ್ತಾ ಇರಲಿಲ್ಲ. ಆದ್ರಿಂದ ಇದು ಸಮಸ್ಯೆ ಕೇವಲ ಬೇರೆಯವರದಲ್ಲ, ನಮ್ಮ ನಿಮ್ಮೆಲ್ಲರ ಸಮಸ್ಯೆ ಮತ್ತು ಬೇರೆಯವರ ಸಮಸ್ಯೆ, ಸಮಾಜದ ಸಮಸ್ಯೆ, ದೇಶದ ಸಮಸ್ಯೆ. ಧ್ವನಿ ಎತ್ತಿ ಚಳವಳಿಗೆ ಬಂದಿದ್ದಕ್ಕೆ ನಿಮಗೆಲ್ಲ ಅಭಿನಂದನೆಗಳು. ಈ ರೀತಿ ಇನಿಷಿಯೇಟ್ ಮಾಡಿದ್ದಕ್ಕೆ ಎನ್ ಎಸ್ ನ ಎಲ್ಲ ಕಾರ್ಯಕರ್ತರುಗಳಿಗೆ ಅಭಿನಂದನೆಗಳು. ಇಂದಲ್ಲ ನಾಳೆ ನಾವು ನ್ಯಾಯವನ್ನ ಪಡೆಯಬೇಕು, ಪಡೆದೇ ಪಡಿತೇವೆ. ನ್ಯಾಯವನ್ನು ಪಡಿತಕ್ಕಂಥದ್ದು ನಮ್ಮೆಲ್ಲರ ಪ್ರಜಾಪ್ರಭು.
ಹೋರಾಟವನ್ನು ಮಾಡೋಣ ಅಂತಿದೀವಿ ಅಂತ. ನಾನು ಹೇಳಿದೆ, ಏನ್ ಹೋರಾಟ ಅಣ್ಣ? ಈ ದೇಶದಲ್ಲಿ ಯಾರು ಡಾಕ್ಟರ್ಗಳು ಆಗ್ಬೇಕು ಅಂತಿದಾರೋ ಅವ್ರ ಜೀವನ ಎಲ್ಲ ಹಾಳಾಗೋಗಿದೆ, ಎಲ್ಲ ಕಾಪಿ ಆಗ್ಬಿಟ್ಟು ಮಾಫಿ ಆಗ್ಬಿಟ್ಟು ಯಾರ್ಯಾರು ನಿಜವಾಗ್ಲೂ ಓದಿದಾರೋ ಅವರು ಡಾಕ್ಟರ್ ಆಗಲ್ಲಣ್ಣ, ಬೇರೆ ಯಾರ್ಯಾರು ಆಗ್ತಾರೆ. ಆ ತರದ ವ್ಯವಸ್ಥೆಯನ್ನ ಕೇಂದ್ರ ಸರ್ಕಾರದ ನೀಟ್ ಸಂಸ್ಥೆ ಏನಿದೆಯೋ ಅದು ಮಾಡಿದೆ. ಕಳೆದ ಒಂದು ವಾರದಿಂದ ಪೇಪರ್ ಅಲ್ಲಿ ಬರ್ತಾ ಇದೆ ಅಣ್ಣ. ನಾವು ಸುಮ್ಮನೆ ಕೂತ್ರಾಗಲ್ಲ. ಚಿಕ್ಕಮಗಳೂರಲ್ಲೂ ಕೂಡ ವಿದ್ಯಾರ್ಥಿಗಳು ಇದ್ದಾರೆ. ಚಿಕ್ಕಮಗಳೂರಿನ ಜನ ಕೂಡ ಈ ಅನ್ಯಾಯವನ್ನು ಪ್ರತಿಭಟನೆ ಮಾಡಬೇಕು ಅಂತ ಬಯಸ್ತಾರೆ. ಆ ಕಾರಣಕ್ಕೆ ನಾನು ಎಲ್ಲ ವಿದ್ಯಾರ್ಥಿಗಳನ್ನು ಕರ್ಕೊಂಡ್ಬಂದು ಹೋರಾಟ ಮಾಡ್ತೀನಿ ಅಣ್ಣ ಅಂತ ಹೇಳಿದ್ರು. ನಾನು ಹೇಳಿದೆ, ಬಹಳ ಕಷ್ಟದ ಕೆಲಸ, ವಿದ್ಯಾರ್ಥಿಗಳನ್ನ ನೀನ್ ಕಾಲೇಜಿಗೆ ಹೋಗಿ ಅವರ ಮನವೊಲಿಸಿ ಕರ್ಕೊಂಬರ್ತಕ್ಕಂಥ ಕೆಲಸ ಕಷ್ಟ, ಆದ್ರೂ ಬಿಡಬೇಡ, ಪ್ರಯತ್ನ ಮಾಡಿ ಸುಮಂತ್ ಅಂತ ಹೇಳುವಾಗ ಸುಮಂತು ಮತ್ತು ಅವರ ಸ್ನೇಹಿತರು ಯಾರೆಲ್ಲ, ನಾನು ಹೆಸರು ಹೇಳಕ್ ಹೋಗಲ್ಲ, ಧ್ರುವ ಇರ್ಬೋದು, ಪ್ರವೀಣ್ ಇರ್ಬೋದು, ಜಾಕೀರ್ ಇರ್ಬೋದು, ಯಾರೆಲ್ಲ ಪ್ರಯತ್ನ ಮಾಡಿದಿರೋ ನಿಮ್ಮೆಲ್ಲರ ಪ್ರಯತ್ನದ ಫಲವಾಗಿ ಇವತ್ತು ನೂರಾರು ಜನ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಈ ಆಜಾದ್ ಪಾರ್ಕ್ ನಲ್ಲಿ ಬಂದು ನಿಲ್ತಕ್ಕಂಥ ಕೆಲಸವನ್ನ ಮಾಡಿದ್ದೀರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ವೈಯಕ್ತಿಕವಾಗಿ ನಾನು ಅಭಿನಂದನೆಗಳನ್ನು ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ಇಪ್ಪತ್ತೈದು ವರ್ಷಗಳ ಹಿಂದೆ ವಿದ್ಯಾರ್ಥಿ ಸಂಘಟನೆಯ ಬೆಂಗಳೂರು ಜಿಲ್ಲಾ ಕಾರ್ಯದರ್ಶಿಯಾಗಿ, ನಿಮಗೆ ಗೊತ್ತಿರಬೇಕು ಎಲ್ಲರಿಗೂ ಕೂಡ ತಿಳುವಳಿಕೆ ಬೇಕು, ಬರೀ ಪುಸ್ತಕ ಮಾತ್ರ ಅಲ್ಲ, ಸಾಮಾಜಿಕ ಜೀವನದ ತಿಳುವಳಿಕೆ ಬೇಕು. ಈ ದೇಶದಲ್ಲಿ ನಾಲ್ಕಾರು ವಿದ್ಯಾರ್ಥಿ ಸಂಘಟನೆಗಳಿದ್ದಾವೆ. NSUI ಒಂದು ವಿದ್ಯಾರ್ಥಿ ಸಂಘಟನೆ, ಆಲ್ india ಸ್ಟೂಡೆಂಟ್ ಫೆಡರೇಷನ್ ಒಂದು ವಿದ್ಯಾರ್ಥಿ ಸಂಘಟನೆ, ಸ್ಟೂಡೆಂಟ್ ಫೆಡರೇಷನ್ ಆಫ್ india ಒಂದು ಸಂಘಟನೆ, ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಒಂದು ಸಂಘಟನೆ, ಹೀಗೆ ಹಲವಾರು ವಿದ್ಯಾರ್ಥಿ ಸಂಘಟನೆಗಳು ಇದ್ದಾರೆ. ಹಲವಾರು ವಿದ್ಯಾರ್ಥಿ ಸಂಘಟನೆಗಳಲ್ಲಿ ಎಬಿವಿಪಿ ಅನ್ನು ಹೊರತುಪಡಿಸಿ ಎಲ್ಲಾ ವಿದ್ಯಾರ್ಥಿ ಸಂಘಟನೆಗಳು ಕೂಡ ನಿನ್ನೆ ದೆಹಲಿಯಲ್ಲಿ ಬಹಳ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿದ್ದಾರೆ. ಆ ಇಡೀ ದೇಶದಲ್ಲಿ, ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ.
ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ವೈದ್ಯಕೀಯ ಶಿಕ್ಷಣ ಕಲಿಸುವಂತ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ವೈದ್ಯಕೀಯ ಶಿಕ್ಷಣ ಕಲಿಸುವಂತ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ವೈದ್ಯಕೀಯ ಶಿಕ್ಷಣ ಕಲಿಸುವಂತ ವಿದ್ಯಾರ್ಥಿಗಳಿಗೆ ಅನ್ಯಾಯ ಮಾಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಅನ್ಯಾಯ, ಅನ್ಯಾಯ.
ವಿದ್ಯಾರ್ಥಿಗಳಿಗೆ ಅನ್ಯಾಯ.
ಅನ್ಯಾಯ, ಅನ್ಯಾಯ.
ಯಾಕೋ ನಿಂತ್ಕೊಂಡಿದಾವೆ ಇವು ಮಚಿ. ತಡಿ ತಡಿ, ಹೋಗ್ಲಿ.